ಗಿರ್ಜಿ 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 ಗಿರ್ಜಿ, ಅಯ್ಯ ಎದಕ್ಕೆ ಅಂತ ಪರಿ ಹೇಳ್ಕೊಳಕತ್ತೀರಿ? ಇಲ್ಲೇ ಇದೇನಲ್ಲ, ಏನಂತ ಹೇಳ್ರಿ. ಅಯ್ಯ ಮಾರಾಗನ ಮಾಡಿ ಸಿಗಿಸ್ಲಿ. ಅಲ್ಲ, ನಿನಗೆ ಚಲೋ ಅಲ್ಲ ಅಂತ ಹೇಳಕ್ ಬಂದ್ರ ನನಗೆ ಏನಾರ ಅಂತೀಯ ನೀನು? ಆತ ಆತ ಹೇಳ್ರಿ, ಏನು ಏನು ಚಲೋ ಮಾಡ್ಬೇಕಂತ ಮಾಡ್ರಿ ಹೇಳ್ರಿ. ಅಯ್ಯ ಹೊಂಟಾರ್ಲೇ ಅವರು, ಬರಾಕತ್ತಾರ ಗೇಟ್ನಾಗರ ನೋಡು. ಅಯ್ಯಯ್ಯ ಅದು ಹೇಳಕ್ಕೆ ಇಂಥ ಪಾಡ ಮಾಡ್ಕತ್ತಾರ ನೀವು? ಆತ ಆತು ಬರ್ಲಿ ಬಿಡು, ಎಲ್ಲಿಗೆ ಹೋಗ್ತಾರ? ಮನೆಗೆ ಬರ್ಬೇಕಲ್ಲ, ಬರ್ಲಿ ಒಳಗೆ ಬರ್ಲಿ ಅವರು. ಆತಾತು ನೋಡ್ತೀನಂತ ಏನು ಮಾಡ್ತಿದ್ವಿ. ಬಿಡಬೇಡ ಅವರಿಗೆ, ಚಂದ ಕೇಳು. ಹಾಂ, ನನಗೆ ಗೊತ್ತ ತಗೋರಿ ನಾ ಏನು ಮಾಡ್ಬೇಕಂತ ಎಲ್ಲ ನೀವೇ ಹೇಳ್ತೀರನ? ಹಾಂ, ನೀವೇ ಮಾಡ್ಬಿಡ್ರಿ ಏನು ಮಾಡೋದಿತ್ತಂದ್ರೆ, ಸುಮ್ ಕುಂತು ನೋಡ್ತೀನಿ ನಾ. ಅಯ್ಯ ಹಂಗ್ಯಾಕತ್ತೆ ನೀನು? ಅಲ್ಲ ನೆನಪು ಹೋಗ್ಯದನು ಅಂತ ನೆನಪು ಮಾಡಿದೆ. ನನಗೆಲ್ಲ ನೆನಪೈತಿ, ನೀವೇ ನೆನಪು ಮಾಡೋದು ಜರೂರತ್ತಿಲ್ಲ. ಕುಂದ್ರಿ ಸುಮ್ ಕೂತು ನೋಡ್ರಿ ಏನು ಮಾಡ್ತೀನಿ ನೋಡ್ರಿ. ಮಾಡುವಾಗ ಏನೂ ಮಾಡಿಲ್ಲ, ಈಗ ಮಾಡ್ತಾಂತ. ಆವಾಗ ಮನೆ ಹೊಕ್ಕಿಸ್ಕೊಂಡಿದ್ದಿಲ್ಲ ಅಂದ್ರೆ ಇಟ್ಟೆಲ್ಲ ಹಾಕಿತ್ತಾನೆ. ನಾಟಕ ಮಾಡ್ತಾಳೆ ಈಗೇನು ಬಾರಿ ಪಾಪ ಅಂತ ಹೇಳಕ್ ಹೋದ್ರೆ ನನಗೆ ಹೆಂಗೆ ಮಾಡ್ತೈತೆ ನೋಡು ಮಾಡ್ಸಂಗ್ಸ್.
ಅಯ್ಯೋ ಮಮ್ಮಿ ಇಲ್ಲೇ ಕೂತಾಳಲ್ಲ ಲೇಪ. ಗಾ ಸುಮ್ಮನಿರು ನೋಡಿ, ನೀ ಏನು ಮಾತಾಡಕ್ಕೆ ಹೋಗ್ಬೇಡ, ನಾನು ಎಲ್ಲ ಮಾತಾಡ್ತೀನಿ.
ಹಾಂ ಸರಿ ಬಿಡಿ, ನಾನು ಏನು ಮಾತಾಡೋದಿಲ್ಲ, ನೀವೇ ಮಾತಾಡ್ಕೊಳ್ಳಿ, ಏನು ಮಾತಾಡ್ತೀರಾ?
ಮಮ್ಮಿ ಇಲ್ಲೇ ಕುಂತಿದಿ?
ಹ್ಞೂನಪ್ಪ ಇಲ್ಲೇ ಕೂತೀನಿ ನೋಡು. ಯಾಕ ಕುಂದ್ರ ಬಳಗಿತ್ತನ?
ಏ ಹಂಗಲ್ಲ ಮಮ್ಮಿ, ಅಲ್ಲ ಏನೋ ಊಟ ಮಾಡಿ ಮಕ್ಕೊಂಡಿಲ್ಲ ಏನಂತ ಕೇಳಿದೆ.
ಇಲ್ಲಪ್ಪ, ನೀವು ಬರ್ತೀರೇನಂತ ಕಾಯ್ಕೊಂಡು ಕೂತಿದ್ದೆ. ಅಂದಂಗ ಏನಂದ್ರಪ್ಪ ಡಾಕ್ಟ್ರು ತೋರಿಸಿದ್ರನ? ಅಯ್ಯೋ ದೇವ್ರೆ, ಅದು ಯಾಕೆ ಹೇಳ್ತೀರತ್ತೆ, ತುಂಬ ಸುಸ್ತಾಗ್ತಿದೆ. ನಿಮ್ಮ ಮಗ ಬೇರೆ ಏನೂ ಕೊಡಿಸ್ಲಿಲ್ಲ ತಿನ್ನೋದಕ್ಕೆ, ಹಾಗೇ ಬಂದ್ಬಿಟ್ಟೆ, ತುಂಬ ಸುಸ್ತಾಗ್ತಿದೆ. ಅಲ್ಲ ತಮ್ಮ, ಏನೂ ಕುಡ್ಸಿಲ್ಲ ಪೂರಿ ತಿಲ್ಲಕ? ಹ್ಞೂ ತಾಯಿ, ಅಲ್ಲ ದವಾಖಾನೆ ಕರ್ಕೊಂಡು ಹೋಗಿದಿ, ಏನಾರ ಕುಡಿಸ್ಬಿಡ್ಬೇಕಿಲ್ಲ ಪಾಪ. ಏನು ತಿಂದಿಲ್ಲತ್ ನೋಡು, ನೋಡಾಗಿರ್ಚಿ, ಏನು ತಿಂದಿಲ್ಲತ್ ನಿನ್ ಸೊಸಿ. ಅತ್ತೆ ನನಗ ಕಿವಿ ಕೇಳ್ತಾವು, ಒಂದೇಟು ಸುಮ್ಮ ಕುಂದಿರ್ತಾನೆ, ನಾ ಕೇಳ್ತೀನಿ, ನಾ ಇದನ್ನಿಲ್ಲ ಕೇಳಾಕ, ನೀವು ಸ್ವಲ್ಪ ಸುಮ್ಮ ಕುಂದ್ರಿ, ದೇವ್ರ ಕೂತಂಗೆ ಕುಂತು ಬಿಡ್ರಿ ಸುಮ್ಮ. ಅಯ್ಯ ತಗೋ, ನಾ ಮಾತಾಡಿದ್ರ ನಿಂಗೆ ಒಟ್ಟಾಗಿ ಬರೋದಿಲ್ಲ. ಹಿಂಗ ಮಾತಾಡ್ತಿ, ನಾ ಏನು ಮಾತಾಡಿದ್ರು ಹಿಂಗ ಹೇಳ್ತೀನಿ. ಆತ್ ತಗೋ, ನೀನ ಕೇಳ್ಕೊ. ಯಾಕಪ್ಪ ಯಾಕ ರೊಕ್ಕ ಇದ್ದಿದ್ದಿಲ್ಲ ಕೊಡಿಸ್ಲಾಕ ಏನು? ಅಲ್ಲ ನಿನ್ ಹೆಂಡತಿ ಪಾಪ ಏನು ತಿಂದಿಲ್ಲತ್ತ, ಹೊಟ್ಟೆ ಹಸ್ಕೊಂಡ ಬಂದಾಳತ್ತ, ಅಲ್ಲ ಏನಾರ ಕೊಡಿಸ್ಬೇಕಿಲ್ಲ ಮತ್ತ?
ಏ ಇಲ್ಲ ಮಮ್ಮಿ, ಅಲ್ಲಿ ದವಾಖಾನೆಗೆ ಭಾಳ ರಶ್ ಇತ್ತು, ಅದೆಲ್ಲ ತೋರಿಸ್ಕೊಂಡು ಬರೋದ್ರಾಗ ಇಷ್ಟು ಟೈಮ್ ಆಗೈತಾ, ಇನ್ನೇನು ಅಲ್ಲಿ ಕೊಡಿಸೋದಂತ ಹೇಳಿ ಹಂಗೆ ಕರ್ಕೊಂಡ್ಬಂದೆ.
ಹಾ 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 ಹೌದಂತಮ್ಮ. ಅಂದಂಗ ಮತ್ತ ಇವ್ರ ದಂಡದರ ಅಂಗಡಿಗೆ ಹೋಗಿದ್ದೇನ ಮತ್ತ?
ಯಾರ ಅಂಗಡಿ? ಯಾರ ಅಂಗಡಿ? ಅಲ್ಲ ಯಾರ್ದು ಅದೇನು ಅಂಗಡಿ ಅದದು?
ಅದಾರ ತಮ್ಮ ಬಟ್ಟೆ ಅಂಗಡಿ. ಬಟ್ಟೆ ಅಂಗಡಿ ಕಡೆ ಹೋಗಿದ್ದೆ ನೀ ಏನಾರ? ಅಯ್ಯೋ ಪ್ರವೀಣ್, ನಿಮ್ಮ ಅಮ್ಮನಿಗೆ ವಿಷಯ ಗೊತ್ತಾಗಿದ್ಯಾ?
ಏ ನೀನು ಸುಮ್ಮನೆ ಇರು, ಅವ್ಳಿಗೆ ಏನು ಗೊತ್ತಾಗಿರಲ್ಲ, ಏನು ಸುಮ್ಮನೆ ಹಂಗೆ ಕೇಳ್ತಿರ್ತಾರೆ, ನೀನು ಸುಮ್ಮನೆ ಇರು, ನಾನೆಲ್ಲ ಮಾತಾಡ್ತೀನಿ ಅಂತ ಹೇಳಿದ್ದೀನಿ ತಾನೇ.
ಆಯ್ತು ಆಯ್ತು ಸರಿ.
ಬಟ್ಟೆ ಅಂಗಡಿ ಅಮ್ಮ? ಇಲ್ಲಮ್ಮ ನಾನು ಹೋಗಿಲ್ಲ ಬಟ್ಟೆ ಅಂಗಡಿಗೆ. ಅಲ್ಲ ಬಟ್ಟೆ ಅಂಗಡಿಗೆ ಏನಕ್ಕೆ ಹೋಗಲಿ ನಾನು? ಹೋಗಿಲ್ಲ ಹೋಗಿಲ್ಲ. ಅಲ್ಲ ಯಾಕೆ ಯಾಕೆ ಕೇಳ್ತಿದ್ಯಾ?
ಅಲ್ಲ ಹಿಂಗ ನನಗೆ ಯಾರೋ ಒಬ್ರು ಹೇಳಿದ್ರ ಮತ್ತ ನಿನ್ನ ನೋಡ್ದಂಗೆ ಆಯ್ತಂದ್ರು, ಅದಕ್ಕೆ ಬಟ್ಟೆ ಅಂಗಡಿ ಕಡೆ ಏನಾರು ಹೋಗಿದ್ದೇನಪ್ಪ ಅಂತ ಕೇಳಿದೆ. ಅಯ್ಯೋ ದೇವ್ರೆ, ನನಗಂತೂ ಸುಸ್ತಾಗ್ತಿದೆಯಪ್ಪ. ಪ್ರವೀಣ್ ಪ್ಲೀಸ್ ನನ್ನ ರೂಮಿಗೆ ಕರ್ಕೊಂಡು ಹೋಗ್ತೀರಾ?
ಸರಿ ಪ್ರಿಯಾ ಬಾ, ಕರ್ಕೊಂಡು ಹೋಗ್ತೀನಿ. ಅಮ್ಮ ಪ್ರಿಯನ್ಗೆ ಸುಸ್ತಾಗ್ತಿದೆಯಂತೆ, ಅದಕ್ಕೆ ಸ್ವಲ್ಪ ರೂಮಿಗೆ ಕರ್ಕೊಂಡು ಹೋಗ್ತೀನಿ.
ಅಯ್ಯ ಸುಸ್ತಾಕೈತಿ? ಅಲ್ಲ ಸುಸ್ತಾದ್ರೆ ಇಲ್ಲಿ ಬಂದು ಕುಂದ್ರತ್ ಹೇಳಲ್ಲ. ಅಲ್ಲ ಈಗಾರ ಬಂದಿರಿ ಪಾಪ, ಒಂದಿಟ್ಟು ಊಟ ಗೀಟ ಮಾಡಕತ್ತಿಯಪ್ಪ, ಚಲೋ ಹೊತ್ನಾಗ ಅಡುಗೆ ಮಾಡ್ತೀನಿ, ಊಟ ಮಾಡಕತ್ತಿರತ್ತ.
ಅಯ್ಯೋ ದೇವ್ರೆ, ಇವಳೇನಪ್ಪ ಇವಳು ಬಿಡೋಂಗೆ ಕಾಣ್ತಿಲ್ವಲ್ಲ. ಅಯ್ಯೋ ಅತ್ತೆ, ನನಗೆ ಊಟ ಗೀಟ ಎಲ್ಲ ಏನು ಬೇಡ. ಬೇಡ ನನಗೆ ಈಗಾಗಲೇ ಸುಸ್ತಾಗಿದೆ ಅದಕ್ಕೆ. ಅಯ್ಯ ನಮ್ಮವ್ವ, ಅಲ್ಲ ಊಟ ಮಾಡಲಿಲ್ಲಕ್ಕಲ್ಲ ಸುಸ್ತಾಗಿದ್ದು. ಹಾಂ, ಚೆಂದಾಗಿ ಊಟ ಮಾಡು, ಅಡುಗೆ ಮಾಡೀನಿ ಈಗ, ಊಟ ಮಾಡ್ರಿ ಇಬ್ರು ಊಟ ಮಾಡಿ ಆಮೇಲೆ ಹೋಗಿ ಮಕ್ಕೋರಿ. ಆಯ್ತಪ್ಪ. ಹ್ಞೂ ಕುಂದ್ರು ಬಾಪ್ಪ ತಮ್ಮ, ಕೊಡ್ತೀನಿ ಬಾ ಊಟಕ್ಕೆ ಬಾ ಕುಂದ್ರು.
ಅಯ್ಯೋ ಇದೇನಿದು, ನಮ್ಮಮ್ಮ ಇವತ್ತು ಬಿಡಂಗೆ ಕಾಣ್ತಿಲ್ವಲ್ಲ. ಅಲ್ಲ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬಂದ್ಬಿಟ್ಟು ಇವಾಗ ಏನು ಊಟ ಮಾಡೋದು? ಬೇಡ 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 ಅಂದ್ರೂ ನೀನು ಬೇರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ತೊಗೊಂಡೆ, ನಾನು ವೇಸ್ಟ್ ಆಗುತ್ತಲ್ಲ ಅಂತ ತಿಂದ್ಬಿಟ್ಟೆ. ಇವಾಗ ನಮ್ಮಮ್ಮ ಉಣು ಉಣು ಅಂತಿದ್ದಾರೆ, ಅದು ಏನು ತಿನ್ನೋದು, ಹೆಂಗೆ ತಿನ್ನೋದು?
ಅಲ್ಲ ಆಗ ಹಿಡಿದು ಬರೀ ಊಟ ಕೊಡ್ತೀನಿ ಊಟ ಕೊಡ್ತೀನಿ ಅಂತ ಹೇಳಕತ್ತಿ ಕೂತಲ್ಲ, ಹೋಗಲ್ಲ ತಗೊಂಡ್ ಬಾ, ತಾಟ ಹಚ್ಕೊಂಡ್ ಬಾ ಹೋಗು. ಪಾಪ ಪಾರ್ಗಳು ಬಿಸಿಲಾಗ ಬಂದಾವು, ಹಸು ಬೇರೆ ಆಗತ್ತ, ಸುಸ್ತು ಬೇರೆ ಆಗತ್ತ, ಹೋಗು ತಂದು ಕೊಡು ಹೋಗು. ಆಯ್ತತ್ತೆ, ತಂದು ಕೊಡ್ತೀನಿ ತಡೀರಿ, ತಂದು ಕೊಡ್ತೀನಿ ತಡೀರಿ. ಬಾರಪ್ಪವ್ಯ ಬಾ, ಕುಂದ್ರ ಬಾ ಇಲ್ಲಿ. ಹ್ಞೂ ಕುಂದ್ರು, ತರ್ತೀನಿ, ಬೇಡ ಬೇಡ, ಪಾಪಕ್ಕೆ ಸುಸ್ತಾಗತ್ತ, ಊಟ ಮಾಡಲಿ, ಒಂದೆರಡು ಶಕ್ತಿ ಬರ್ತೈತಿ, ಬಾ ಕುಂದ್ರ ಬರ್ರಿ ಇಲ್ಲೇ.
ಅಲ್ಲ ನಮ್ಮಮ್ಮ ಊಟ ಮಾಡೋಕೆ ಬಿಡಂಗೆ ಕಾಣಲ್ಲ, ಅದು ಏನು ಅಂತ ತಿನ್ನೋದು? ಅಯ್ಯೋ ದೇವ್ರೆ, ಇದು ಒಳ್ಳೆ ಫಜೀತಿ ಬಂತಲ್ಲಪ್ಪ ನನಗೆ.
ಪ್ರವೀಣ್, ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ನಾನಂತೂ ಊಟ ಮಾಡೋದಿಲ್ಲ, ನನ್ನ ತಟ್ಟೆ ಎಲ್ಲ ನೀವೇ ಖಾಲಿ ಮಾಡಬೇಕು.
ನಾನಾ? ಅಲ್ಲ ಕಣೆ, ಹೋಟೆಲಲ್ಲೂ ಹಿಂಗೆ ಹೇಳಿದೆ ಅಂತ ಹೇಳ್ಬಿಟ್ಟು ನೀನು ಆರ್ಡ್ರ್ ಮಾಡಿರೋದೆಲ್ಲ ತಿಂದೆ. ಇವಾಗ ನೋಡಿದ್ರೆ ಇಲ್ಲಿ ಬೇರೆ ನಿಂದು ನಾನೇ ತಿನ್ಬೇಕಂತಿದ್ದಿಲ್ಲ, ಅದೆಲ್ಲ ಆಗೋದಿಲ್ಲ. ನಾನು ಬೇಡ ಅಂತ ಹೇಳಿದೆ ತಾನೆ, ನಾನು ಬೇಡ ಬೇಡ ಅಂದ್ರೂ ಕೇಳಿಲ್ಲ ನೀನು. ಎಕ್ಸ್ಟ್ರಾ ಎಕ್ಸ್ಟ್ರಾ ಆರ್ಡ್ರ್ ಮಾಡಿಬಿಟ್ಟು ಸುಮ್ಮನೆ ಎಲ್ಲ ತಿನ್ನಿಸ್ಬಿಟ್ಟೆ ಎಲ್ಲ ಬರೀ. ಇವಾಗ ನೋಡಿ ಇವಾಗ.
ಅಯ್ಯ ಇನ್ನೂ ಎಲ್ಲ ನಿಂತಿರಲ್ಲ, ಕುಂದ್ರ ನೋಡ್ರಿ, ತಗೋರ್ಗ ಊಟಕ್ಕೆ ತಗೋರ್.
ಅಮ್ಮ ಬೇಡಮ್ಮ ಊಟ, ಯಾಕೋ ನಂಗೆ ಊಟ ಮಾಡೋಕೆ ಮನಸ್ಸಿಲ್ಲ.
ಅಯ್ಯ ನಿಮ್ಮದು ಭಾರಿ ಆತಲ್ಲ. ಅಲ್ಲ ಅಕ್ಕಿ ನೋಡಿದ್ರ ಊಟ ಮಾಡಿಲ್ಲ ಸುಸ್ತಾಗ್ಯದ ಅಂತ ಅಕ್ಕಿ ಅಂತಾಳ, ನೀ ನೋಡಿದ್ರ ಊಟ ಬೇಡ ಮನಸ್ಸಿಲ್ಲ ಅಂತೀವಿ. ಅಲ್ಲ ಏನು ಇದು ಮಾಡಕತ್ತರ, ನಾನು ನಗರಿ ಮಾಡಕತ್ತಾರ ಇಲ್ಲಿ? ಹಾಂ, ಊಟ ಮಾಡಿ, ನಿಮ್ಮ ತಂದಾಳಿಲ್ಲ, ಊಟ ಮಾಡಿ ಕುಂದ್ರು, ಕೂತು ಊಟ ಮಾಡಿ. ಅಯ್ಯೋ ದೇವ್ರೆ, ಅಲ್ಲ ಎಲ್ಲದರಲ್ಲೂ ಇದೊಂದು ಮುಖ್ಯ ಅಡ್ಡ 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 ಬಂದ್ಬಿಟ್ಟಿರ್ತಾಳೆ ಇವಳು. ಅಲ್ಲ ಇವಳು ಏನಕ್ಕೆ ಸುಮ್ಮನೆ ಕುತ್ಕೊಳ್ಳೋಕೆ ಏನು ತಗೋತಾಳೇನು? ಗುಂಡ್ಯಾ ಕಿವಿ ಕೇಳ್ತಾವು ಕೇಳೋದಿಲ್ಲ ನಿನಗೆ. ಅಲ್ಲ ಕೂತು ಊಟ ಮಾಡ್ತೀರಿ ಏನಿಲ್ಲ?
ಹ್ಞೂ ಆಯ್ತಮ್ಮ, ಸರಿ ಕೊಡಮ್ಮ, ತಿಂತೀನಿ.
ಅಯ್ಯ ಅಲ್ಲ ಬೋಳಿ, ನೀ ಒಟ್ಟು ಗಂಡನ ಮಾಜನ ಕುಂದ್ರಬೇಕನ? ಹಾಂ, ಬಾಯ್ ತೆಗಿತಾ ಕುತ್ಕೇಶನ್ ಉಣ್ಣೋಲ್ಲ ಆರಾಮಾಗಿ, ಯಾಕಟ್ಟು ಸಂಧ್ಯಾ ಕುಂತು ಉಣ್ತಿ ಬಾ. ಅಜ್ಜಿ ಬೇಡ, ನಾನು ಇಲ್ಲೇ ಕೂತ್ಕೊಂಡು ಊಟ ಮಾಡ್ತೀನಿ. ಆಹಾ ಮಳ್ಳಿ, ನನಗೆ ಗೊತ್ತಿಲ್ಲ ನಿನ್ನ ನಾಟಕ. ಹಾಂ ಅಲ್ಲೇ ಕೂತ್ಕೇಶಂದ್ರ ತನ್ನ ತಾಟ್ನಾಗಿಂದ ಅವ್ನ ತಾಟ್ನಾಗ ಹಾಕಕನಕಿ ನಾ ಬಿಡ್ತೀನಿ ಅದಕ್ಕೆ. ಅಯ್ಯ ನಮ್ಮವ್ವ, ನಿಂದು ಬಾರಿ ಕತ್ತಿದ್ ಬಿಡು. ಅಲ್ಲ ಪಾರ ಚಂದ ಕೂತು ಊಟ ಮಾಡಲಿ ಸರಿ ಆತಾಗ, ಬಾಯ್ ಕಡೆ, ಇಲ್ಲಿ ಖಾಲಿ ಇಲ್ಲ ಗಾಡಿ, ಬಾಯ್ ಕಡೆ ಕೂತು ಬಾ. ಹೌದವ, ಈ ಕಡೆ ಬಾ, ಈ ಕಡೆ ಬಂದು ಕೂತು ಅಲ್ಲ ಯಾಕೆ? ಹಾಂ ಪಾಪ ಅವ ಚಂದಾಗಿ ಉಣ್ಲು ಬಾ ಈತಾಗ, ಕೈ ಆಡ್ಸಕ್ ಬರಲಾಗೈತೆ ನೋಡು ಅವನಿಗೆ, ಬಾ ಈತಾಗ. ಅಯ್ಯೋ ದೇವ್ರೆ, ಅಲ್ಲ ಹೊಟ್ಟೆ ತುಂಬ ತಿಂದು ಬಂದಿದ್ದೀನಿ, ಇವಾಗ ಏನು ಅಂತ ಊಟ ಮಾಡಲಿ, ಸಾಕಾಗತ್ತಪ್ಪ ಇವ್ರು. ಛೇ ತಗೋರವ ತಗೋ, ಹ್ಞೂ ಊಟ ಮಾಡು, ಪಾಪ ಭಾಳ ಸುಸ್ತಾಗೈತತ್ತ, ಊಟ ಮಾಡು. ಅಯ್ಯೋ ದೇವ್ರೆ, ಯಾರಿಗಪ್ಪ ಹೇಳಿ ನನ್ನ ಕತೆ ಇವಾಗ?
ಯಪ್ಪೋ ಹಾಂ ದೇವ್ರೇ, ಹೊಟ್ಟೆ ಫುಲ್ಲಾಗಿದೆ, ಅದು ಹೆಂಗೆ ಊಟ ಮಾಡಲಿ ಈಗ, ಸೇರ್ತಾನೆ ಇಲ್ವಲ್ಲಪ್ಪ.
ಅಲ್ಲ ಗುಂಡೆ, ಗಂಗಾ ಮುಂದಿಟ್ಕೊಂಡು ಸುಮ್ಮನೆ ಕೂತಿಯಲ್ಲ, ಹಾಂ ಏನು ಜಪ ಮಾಡಕತ್ತೇನ? ಅಲ್ಲ ಊಟ ಮಾಡತ್ತ ಕೊಟ್ಟಾಳಿ ಮವ್ವ, ಏನು ನೋಡತ್ತ ಕೊಟ್ಟಿಲ್ಲ ನಿನಗೆ, ಅದ್ರಾಗ ಏನೈತಿ ಏನಿಲ್ಲ ಅಂತ ಹೇಳ್ಕಿಸಿದ್ರೆ ಊಟ ಮಾಡು.
ಮಮ್ಮಿ ನಿನ್ಗೇನು ಕೆಲಸ ಇಲ್ಲನಾ? ಅಲ್ಲ ನಾನು ಊಟ ಮಾಡ್ತೀನಿ ತಗೋ, ನೀ ಹೋಗು, ನಿಂದೇನಾರು ಕೆಲಸ ಇತ್ತಂದ್ರೆ ಮಾಡಿ ಹೋಗು.
ಅಯ್ಯಪ್ಪ ಇಲ್ಲಪ್ಪ, ನಂದೇನು ಕೆಲಸ ಇಲ್ಲ, ಎಲ್ಲ ಕೆಲಸ ಆಗೈತಿ, ಎಲ್ಲ ಆಗೈತಿ. ನಿಮ್ಮ ಮಾಯಿನೂ ಊಟ ಮಾಡ್ಯಾಳ, ನಾನು ಊಟ ಮಾಡೀನಿ, ನೀವೇ ಬರೋದು ಕಾಯಕತ್ತಿದ್ದೆ, ಅದಕ್ಕೆ ನಿಮಗೆ ಗಂಗಾ ಹಚ್ಕೊತೀನಿ, ಊಟ ಮಾಡ್ರಿ, ನಾವೆಲ್ಲ ಕೂಡ್ತೀವಿ, ಊಟ ಮಾಡ್ರಿ.
ಅಯ್ಯೋ ದೇವ್ರೇ, ಏನು ಮಾಡ್ದಪ್ಪ ಇವಾಗ?
ಯಾಕ ಗುಂಡಪ್ಪ, ಊಟ ಹೋಗಲಾಗೈತೇನ ಮತ್ತೆ?
ಅದು ಅದು ಯಾಕೋ ನನಗೆ ಮನಸ್ಸಿಲ್ಲ ಇವತ್ತು ಊಟ ಮಾಡೋಕ.
ಹ್ಞೂ, ಮನಸ್ಸಿಲ್ಲನಪ್ಪ ಮನಸ್ಸು. ಹ್ಞೂ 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 ಹ್ಞೂ. ಮತ್ತೆ ಮತ್ತೆ ಹೋಟೆಲ್ನಾಗ ಉಣುವಾಗ ಮನಸ್ಸಿತ್ತನ ಮತ್ತೆ?
ಹೋಟೆಲ್? ಯಾವ ಹೋಟೆಲ್ ಬಾ?
ಹಾಂ, ಯಾವ ಹೋಟೆಲ್ ಅದ? ನೀನು ನಿನ್ನ ಹೆಂಡತಿ ಹೋಗಿ ಕೂತಿದ್ರಲ್ಲ ಅಲ್ಲಿ, ಹಾಂ, ಅದ ಹೋಟೆಲ್.
ಏನು ಹೇಳತ್ತಿ ಮಮ್ಮಿ? ಅಲ್ಲ, ನಾನು ಯಾವಾಗ ಹೋಟೆಲ್ಗೆ ಹೋಗಿನಿ? ಅಲ್ಲ, ನಾನು ಅವಳು ಕರ್ಕೊಂಡು ಹಾಸ್ಪಿಟ್ಲ್ಗೆ ಹೋಗಿದ್ದು.
ಹಲ್ಕಟ್ ನನ್ನ ಭಾಡ್ಯ, ನನಗೆ ಗೊತ್ತಿಲ್ಲ ಮಾಡಿ ನಾಟಕ ಮಾಡ್ತೀರ ನಾಟಕ. ಇಬ್ರು ಗಂಡ ಹೆಂಡತಿ ಸೇರ್ಕಿಸಿದ್ರ ಹಾಂ ಊಟ ಮಾಡ್ರಂದ್ರ ಊಟ ಹೋಗಲಾಗತ್ತ. ಹೋಟೆಲ್ನಾಗ ಕೂತು ಉಂಡು ಬಂದಿರೇನು ಕಂಟ ಮಠ, ಮತ್ತೆ ಈಗ ಎಲ್ಲಿಂದ ಊಟ ಹೋಗತ್ತಿ? ಊಟ ಆತ ಊಟ ಕೊಡಲಿ. ಅಲ್ಲ, ಯಾವಾಗಿಂದ್ರ ಸುಳ್ಳು ಹೇಳೋದು ಕಲ್ತಿದ್ ನೀನು? ಹಾಂ, ಆಗಿಕ್ಕಿನ ಜೋಡಿ ಜುಟ್ಲಿ ಜೋಡಿ ಸೇರ್ಕೇಸಿಂದ್ರ ನನಗ ಸುಳ್ಳು ಹೇಳ್ತಿದ್ದಿ ಮಗನೇ ನೀನು. ಹಾಂ, ಎಟ್ಟಿದ್ದಿರ್ಬೇಕು ನಿಂದು ಚೋಟ್ ಇರುವಾಗ್ಲಿತ್ತು ನಿನಗೆ. ಇಟ್ಟೆಲ್ಲ ಮಾಡಿ ಇಟ್ಟೆಲ್ಲ ಮಾಡಿದ್ರೆ ನನಗೆ ಸುಳ್ಳು ಹೇಳ್ತಾನೆ ಮಗ ನನಗೆ. ಹಾಂ, ಈಕಿ ಅಂತ ಪರಿ ಏನು ಮಾಡ್ಯಾಳ ನನಗೆ ಮೋಡಿ? ಹಾಂ.
ಮಮ್ಮಿ, ನೀನು ಏನು ಹೇಳತ್ತಿ ಮಮ್ಮಿ? ನನಗೆ ಅರ್ಥ ಆಗಲಾಗ್ಯದ.
ಅಯ್ಯೇ ಬೋಳಪ್ಪ, ಭಾಳ ನಾಟಕ ಮಾಡಬೇಡ. ನಿಮ್ಮ ಅವ್ಗೆಲ್ಲ ಸುದ್ದಿ ಗೊತ್ತೈತಿ. ಹಾಂ, ನೀನು ನಿನ್ನ ಹೆಂಡತಿ ಎಲ್ಲಿ ಹೋಗಿದ್ರಿ, ಏನು ಮಾಡಿದ್ರಿ ಎಲ್ಲ ಗೊತ್ತೈತಿ. ನೀ ಏನು ಭಾಳ ಮಾಡಬೇಡ. ಹಾಂ, ಅಲ್ಲ, ನಿಮ್ಮ ಅವ್ಗ ಸುಳ್ಳು ಹೇಳಕಿಸಿದ್ರ ಆಕಿನ ದವಾಖಾನೆ ಕರ್ಕೊಂಡು ಹೋಗ್ತೀನಿ ಅಂತ ಸುಳ್ಳು ಹೇಳಿ ಊರು ಸುತ್ತಾಡಕ್ಕೆ ಹೋಗ್ತೀರಿ. ನಿಮ್ಮ ಅವ್ವ ಹೇಳಿ ಆಕಿ ಎಲ್ಲಿ ಕರ್ಕೊಂಡು ಹೋಗ್ಬಿಡತ್ತ ಅಂದ್ರೂ ಕರ್ಕೊಂಡು ಹೋಕ್ಕಿ ಮಗನ. ಹಾಂ.
ಏಯ್, ನೀ ಸುಮ್ ಕುಂದ್ರ, ನಡ್ಬರ್ಕ್ ನಡೋಕೆ ಬರಕ್ಕೆ ಹೋಗ್ಬೇಡ ನೀನು. ಅಲ್ಲ, ನಿನ್ಗೆ ಏನು ಗೊತ್ತೈತೆ ಸುಮ್ಮನೆ ಮಾತಾಡ್ತಿದ್ದಿ? ನಾ ಆಕಿನ ದವಾಖಾನಿಗೆ ಕರ್ಕೊಂಡು ಹೋಗಿದ್ದು, ನಿನ್ಗೇನು ಗೊತ್ತಾ? ನೀ ಬಂದು ನೋಡಿದೇನಾ?
ಹಾಂ, ಬಂದು ನೋಡಿದ್ದಕ್ಕ ಹೇಳಕತ್ತಿದ್ದು, ಇಲ್ಲಂದ್ರ ನಿಂದು ಗೊತ್ತಾಕಿತ್ತ ನನಗೆ. ಹ್ಞೂ, ಏನ ಪಾಪ ಸಂಬಾಯ್ತ ಮಗ ಅಂತ ಹೇಕಿಸಿದ್ರ ನಿನ್ನ ನಂಬಿದ್ರ ಮಗನ ನನಗ ಮೋಸ ಮಾಡ್ತಿದ್ದಿ ನೀನು. ಹಾಂ, ಈಕಿನ ಕರ್ಕೊಂಡು ಹೋಗಿ ಊರು ಸುತ್ತಿಸಿ, ಅಲ್ಲ 20,000 ಗಟ್ಟಲೆ ಬಟ್ಟಿ ಇಸ್ಕೊಡ್ತೀಯಲ್ಲ, ಏನು ರೊಕ್ಕ ಏನು ಗಿಡದಾಗ ಹೋಗ್ತವೆ ನಾವು? ಗಿಡದಾಗೇನು ಬರ್ತಾವ ರೊಕ್ಕ? ಹಾಂ, ಓಹೋ, ನಿಮಗೆಲ್ಲ ವಿಷಯ ಗೊತ್ತಾಗಾದ್ರೆ? ಹಾಂ, ಗೊತ್ತವ ಸುಬ್ಬವ, ಗೊತ್ತು ನನಗೆಲ್ಲ ಗೊತ್ತು. ಗೊತ್ತಿದ್ದಕ್ಕ ಕೇಳಕತ್ತಿದ್ದು ನಿಮಗೆ. ಅಲ್ಲ, ಏನು ಖಬರಿಲ್ಲ ನಿನಗೆ? ರೊಕ್ಕ ಎಲ್ಲಿನೋ ಗಿಡದಾಗೇನೋ ಬರ್ತಾವನ ರೊಕ್ಕ ನಿಮಗೆ? ಅತ್ತೆ, ನೀವು ತುಂಬ ಜಾಸ್ತಿ ಮಾತಾಡ್ತಾ ಇದ್ದೀರಾ. ಅಲ್ಲ, ನನ್ಗೆ ಏನು ಬೇಕು ನಾನು ಅದನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಏನಿದೆ? ಹಾಂ, ಅದ್ರಾಗ ಏನಿಲ್ಲ, ಅದ್ರಾಗ ಒಣ ಬಟ್ಟೆ ಅವ ನೋಡು ಬಟ್ಟೆ. ಹ್ಞೂ, ಅದ ಬಟ್ಟೆಗಿಟ್ಟು ಬರಕಾಯ್ದ್ರತ್ತ ಹಂಗಾಯ್ತು ನಿಂದು. ಅಲ್ಲ, ಖಬರಿಲ್ಲ ನಿನಗೆ? ನಿನಗೆ ಮನ್ಯಾಗ ಇಟ್ಕೊಂಡು ಕೂಳ್ ಹಾಕದ ದೊಡ್ಡದಾಗೈತಿ. ಮತ್ತೆ ಅಂತದ್ರಾಗ ನನ್ನ ಮಗನಿಗೆ ಸುಳ್ಳು ಹೇಳಿ ಬೇರೆ ಕರ್ಕೊಂಡು ಹೋಗಿದ್ದೀನಿ ನೀನು. ಓಹೋ, ನಾವು ಶಾಪಿಂಗ್ ಹೋಗ್ತೀವಿ ಅಂತ ಹೇಳ್ಬಿಟ್ಟಿದ್ರೆ ನೀವು ಕಳಿಸ್ಬಿಡ್ತೀರಾ? ಅದಕ್ಕೆ ಸುಳ್ಳು ಹೇಳಿ ಕರ್ಕೊಂಡು ಹೋದೆ. ಅದರಲ್ಲೇನಿದೆ? ಏ ಯವ್ವ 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 ತಾಯಿ, ಅಲ್ಲ ಗಿರ್ಜಿ, ಎಟ್ಟ ಮಾತಾಡ್ತಾಳ ನೋಡಿಕಿ ಜುಟ್ಲು ಮರಕಿ ನಿನಗ. ಅಲ್ಲ, ಸೊಸಿ ಅದಕ್ಕೆ ಅತ್ತಿಗೆ ಮಾತಾಡೋ ಮಾತನ ಇವು? ಹಾಂ, ನೋಡಕ್ಕೆ ನಿನ್ ಮುಂದೆ ಎಟ್ಟು ನಿಗರು ಮಾತಾಡ್ತಾಳ. ಅವ್ವ, ನಾ ಏನು ಹಿಂಗೆ ಕೇಳಿದಿಲ್ಲ ಬಿಡುವ ಇಂಥದ್ದು. ಹಾಂ, ನೀನು ಸೊಸಿನೇ ಅಂತದ ಈ ಊರಾಗ ಹಿಂಗೆ ಮಾತಾಡಕ್ಕೆ. ಹ್ಞೂ, ಮಾತಾಡ್ತಾಳ ಮತ್ತೆ ಮಾತಾಡೋದು ಏನು ಮಾಡ್ತಾಳ? ಹೊಕ್ಕೊಂಡಾಳ ಮನ್ಯಾಗ, ಎಲ್ಲಿಂದ್ರ ಬಂದು ಕಿಸಿದ್ರ ಮತ್ತೆ ಮಾತಾಡ್ತಾಳಿಕಿ ಬೋಳಿ. ನೋಡಿ ಅತ್ತೆ, ನೀವು ಸೀದಾ ಮಾತಾಡಿ, ಸುಮ್ಮನೆ ಏನೇನೋ ಮಾತಾಡಕ್ಕೆ ಹೋಗ್ಬೇಡಿ. ಅಲ್ಲ, ನನ್ನ ಗಂಡನ ದುಡ್ಡು ನಾನು ಏನಾದರೂ ಮಾಡ್ತೀನಿ, ನೀವೇನು ಕೇಳೋರು ನನಗೆ? ಏನಾ ಜುಟ್ಲಿ, ಭಾಳ ಮಾತಾಡಕತ್ತಿಯಲ್ಲ. ಅಲ್ಲ, ನಿನ್ನ ಗಂಡ ನಿನ್ನ ಗಂಡ ನಿನ್ನ ಗಂಡ ಅಂತೀಯಲ್ಲ, ಮೊದಲವ ನನ್ನ ಮಗನ, ಆಮೇಲೆ ನಿನ್ನ ಗಂಡಗೇನ. ಭಾಳ ಮಾತಾಡಬೇಡ ನೀನು. ಹಾಂ, ಅನಾರ ಮನಾರ ರೊಕ್ಕ ಹಾಕಿ ಸಾಲಿ ಕಲ್ಸಿನ ಅವನಿಗೆ. ಅಯ್ಯೋ, ಅದಕ್ಕೆ ನಾನೇನು ಮಾಡಲಿ? ಓ, ಭಾರಿ ಆಯ್ತು ನಿಮ್ದು. ಅಲ್ಲ, ನೀವು ಹೇಳ್ದಂಗೆ ಕೇಳೋಕೆ ನಾನೇ ನಿಮ್ಮ ಮನೆ ಹಾಳ? ಹಾಂ, ನೀ ನನ್ನ ಮನೆ ಹಾಳ, ಮತ್ತೆ ಹಾಳೆಲ್ಲ ಮತ್ತೇನೈತಿ ನಿಂದು? ನಿನಗೆ ಬಿಟ್ಟಿಗೆ ಹೂಳು ಹಾಕೋದ ದೊಡ್ಡದಾಗೈತಿ. ನೋಡಿ ಅತ್ತೆ, ನೀವು ಈ ಥರ ಎಲ್ಲ ಮಾತಾಡಿದ್ರೆ ಚೆನ್ನಾಗಿರೋದಿಲ್ಲ. ನಾನು ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗುತ್ತೆ ನಿಮ್ಮ ಮೇಲೆ. ಅಯ್ಯೋ ಯವ್ವ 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 ತಾಯಿ, ನೋಡ ನೋಡು ಗುಂಡ್ಯಾ, ನಿನ್ನ ಹೆಂಡ್ತಿ ಹೆಂಗೆ ಮಾತಾಡ್ತಾಳ ನೋಡು. ಅಲ್ಲೋ, ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇರ್ತಿಕ್ಕಿ ಬೋಳಿ. ಹಾಂ, ಏನು ಕಂಪ್ಲೇಂಟ್ ಕೊಡ್ತಿ? ಕೊಡು, ನಡಿ ನಡಿ.
ಓ ಗಾಡ್, ಮತ್ತೆ ಶುರು ಆಯ್ತಪ್ಪ ಇವ್ರದ್ದು. ಪ್ರಿಯಾ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ಹಾಂ, ಅಲ್ಲ, ನೀನು ಏನಕ್ಕೆ ಅಷ್ಟೊಂದು ಜೋರು ಮಾಡೋದು? ಅಲ್ಲ, ನಮ್ಮಮ್ಮ ಕೇಳ್ತಿರೋದ್ರಲ್ಲಿ ತಪ್ಪೇನಿದೆ?
ಓಹೋ, ಹೌದಾ ಪ್ರವೀಣ್? ನೀವು ನಿಮ್ಮಮ್ಮನ ಥರನೇ ಮಾತಾಡ್ತೀರಾ?
ನೋಡ್ ಪ್ರಿಯಾ, ಹಾಗೆಲ್ಲ ಹೇಳ್ತಿರೋದು. ಅಲ್ಲ, ಅವ್ರು ದೊಡ್ಡೋರಿದ್ದಾರೆ, ಏನೋ ಒಂದು ಮಾತು ಕೇಳ್ತಾರೆ, ಅದು ಸ್ವಲ್ಪ ಸಮಾಧಾನದಿಂದ ಉತ್ತರ ಕೊಡು. ಯಾಕೆ ಹಾಗೆ ಮಾಡ್ತೀಯಾ? ಅಮ್ಮ, ನಾನೇನು ಸುಮ್ಮನೆ ಕರ್ಕೊಂಡು ಹೋಗಿದ್ದಷ್ಟೇ. ಪಾಪ ಅವಳು ಅಪ್ಪ ಅಮ್ಮನ ಬಿಟ್ಟು ಬಂದಿರ್ತಾಳಲ್ವಾ, ಅವಳಿಗೆ ಬೇಜಾರಾಗ್ತಾ ಇತ್ತು ಅಂತ ಹೇಳ್ತಾ ಇದ್ಲು, ಅದಕ್ಕೆ ಕರ್ಕೊಂಡು ಹೋದೆ. ಸಾರಿ ಅಮ್ಮ, ಸಾರಿ.
ಅಯ್ಯೇ, ನಾನು ಸಾರಿ ಸಾರಿ ತೊಗೊಂಡು ಉಪ್ಪಿನಕಾಯಿ ಹಾಕು, ನನಗೇನು ಬೇಕಾಗಿಲ್ಲ. ನೀನು ಸಾರಿನೂ ಬೇಕಾಗಿಲ್ಲ, ನೀನು ಚುಡಿದಾರನೂ ಬೇಕಾಗಿಲ್ಲ. ಹ್ಞೂ, ನೀ ಏನು ಭಾಳ ಮಾಡಬೇಡ ಭಾಡೆ ನೀನು. ನೀ ಏನು ಮಾತಾಡಿ ಏನಿಲ್ಲ, ನನಗೆಲ್ಲ ಗೊತ್ತೈತಿ. ಹಾಂ, ನನ್ನ ಮುಂದೆ ನಾಟಕ ಮಾಡ್ತಿದ್ದಿ, ಆಕಿನ ಬೈದಾರಂಗ ಹೊಡೆದಾರಂಗ ನಾಟಕ ಮಾಡ್ತಿದ್ದಿ. ಮತ್ತೇನದಂದ್ರೆ ರೂಮ್ನಾಗ ಹೋಗಿ ಗುಜು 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 ಮಾಡಿ ಒಂದಕ್ಕಿರನ ನೀವು. ಹ್ಞೂ, ಇಂಥವೇನು ಹೇಳಬೇಡ ನನಗೆ ನೀ. ಹ್ಞೂ, ಬರಬ್ಬರ ಐತಿ ಗಿರ್ಜಿ, ನೀ ಹಂಗ ಕೇಳು ನೀನು. ಹ್ಞೂ, ಬರಬರ ಮಾತಾಡಕತ್ತೀನಿ ನೀ. ಅತ್ತಿ, ನಾ ಬರಬರ ಮಾತಾಡಕತ್ತೀನಿ ಅಂತ ನಂಗೆ ಗೊತ್ತೈತಿ. ನೀ ಏನು ನಡಬರ್ಕ ಕಡ್ಡಿ ಆಡ್ಸಕ್ಕೆ ಬರ್ಬೇಡ, ಸುಮ್ಮ ಕುಂದ್ರಲ್ಲ ಒಂದೀಟ, ಗಪ್ಪ ಕುಂದಿರ್ತೇನ. ಯಾ ತಗೋ ನೋಡ್ಕೊಂಡೆ, ಇದಾ ಫಸ್ಟ ಇದಾ ಲಾಸ್ಟ್ ಹೇಳಕತ್ತೀನಿ ನಾನು ನಿನಗೆ. ಇದೆಲ್ಲ ಬೇಷ್ ಕಾಣೋದಿಲ್ಲ ನನಗೆ. ಮತ್ತೆ ಹಿಂಗೇನಾರ ಮುಂದಿನ ಸಲ ಮಾಡಿ ಅಂದ್ರೆ ಸೀದಾ ಮನೆಯಿಂದ ಹೊರಗೆ ಹಾಕ್ತೀನ, ಮತ್ತೆ ನಿನ್ನ ಆಕೆನ ಕೂಡ ಹೊರಗೆ ಹಾಕ್ತೀನಿ ನಾನು. ಹ್ಞೂ, ನಿನ್ನ ಇಟ್ಕೊಂಡ್ರಲ್ಲ ಆಕಿನ ಮನೆಗೆ ಇಟ್ಕೊಳ್ಳೋದು, ನಿನ್ನ ಇಟ್ಕೊಳ್ಳಿಲ್ಲ ಅಂದ್ರೆ ಆಕಿನೇನು ಮನೆಗೆ ಇಟ್ಕೊಳ್ಳೋದಾಗ್ತೈತಿ ನನಗೆ. ಸೀದಾ ಹೊರಗೆ ಹಾಕ್ತೀನಿ ಮತ್ತೆ ನಾ.
ಏ ಮಮ್ಮಿ, ಪ್ಲೀಸ್ ಮಮ್ಮಿ, ಹಾಗೆಲ್ಲ ಮಾಡಬೇಡ. ಅಲ್ಲ, ಇನ್ನೊಂದು ಸರ್ತಿ ನಾನು ಆಕಿನ ಕರ್ಕೊಂಡು ಎಲ್ಲಿ ಹೋಗೋದಿಲ್ಲ, ಆಯ್ತಿಲ್ಲ?
ಹಾಂ, ಹಂಗೆ ಬಾ ದಾರಿಗೆ, ಇಲ್ಲಾಂದ್ರೆ ಮತ್ತೆ ಅಟ್ಟ ನಿಮ್ಮದು. ಅಲ್ಲ ಪ್ರವೀಣ್, ನೀವು ಯಾಕೆ ನಿಮ್ಮ ಅಮ್ಮನಿಗೆ ಅಷ್ಟೊಂದು ಹೆದರ್ಕೊಳ್ಳೋದು? ಅಲ್ಲ, ಅವ್ರು ಏನಕ್ಕೆ ನಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕ್ತಾರೆ?
ಏ ಪ್ರಿಯಾ, ನಿಂಗೆ ಅದೆಲ್ಲ ಗೊತ್ತಾಗೋದಿಲ್ಲ, ನಡಿ ಹೊರಗೆ, ಒಳಗೆ ಹೋಗು ನಡಿ.
ಯಾವಾಗಲೂ ಇಷ್ಟೇ ಇವ್ರದ್ದು. ಅಲ್ಲ, ಅವ್ರಮ್ಮನಿಗೆ ಎಷ್ಟು ಹೆದರ್ಕೊಳ್ತಾರೆ ನೋಡು, ಹೆದರ್ಪಕ. ನನಗೆ ನಾಟಕ ಮಾಡ್ತಾರೆ ನನ್ನ ಮುಂದೆ. ಅಲ್ಲ, ನಾಟಕ ಮಾಡಿದ್ರೆ ಬಿಟ್ಟೆ ನಾನು ನಿಮಗೆ. ಹ್ಞೂ, ಇದೊಂದು ಸಲ ಬಿಟ್ಟು ನಿಮಗೆ, ಮುಂದಿನ ಸಲ ಮಾಡ್ರಿ ನೀವು ನಾಟಕ, ಅಟ್ಟ ನಿಮ್ಮನ್ನ. ಅಯ್ಯ ಬಿಡ. ಹ್ಞೂ, ನಾ ಏನ ಹೊಡಿತಿ ಹೊಡಿತಿ ನಾ ಅನ್ಕೊಂಡ್ರೆ ಬರೀ ಮಾತಾಡ್ ಕಳ್ಸ. ಹ್ಞೂ, ಬಂದ್ಬಿಡು ಯಾಕೆ. ಹ್ಞೂ, ಹೊಡೆದು ಬಡ್ದು ಮತ್ತಕ್ಕೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸರು ಬಂದು ನಾನು ಹಿಡ್ಕೊಂಡು ಹೋಗ್ಬೇಕಲ್ಲ. ಹ್ಞೂ, ನನಗೆ ಗೊತ್ತಿಲ್ಲ ನಿನ್ನ ಐಡಿಯಾ. ಅಲ್ಲ, ಮುದುಕಿ ಮುದುಕಿ ಅಂತ ನಿಂದು ಭಾರಿ ಐತಿ ನಿಂದು.